ಮೂಲಕ ವಿನಂತಿಯನ್ನ ಮಾಡ್ತಾ ಇದ್ದೇನೆ. ಶಾಲೆಯು ಈ ಮಟ್ಟಕ್ಕೆ ಬೇಕಾಗುತ್ತೆ ಅನ್ನುವ ಮೂಲಕ ಉಕ್ತಿಯ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಿದ ಎಲ್ಲ ಮಹನೀಯರಿಗೆ ಪ್ರೇರಣಾ ಸಮೂಹ ಶಿಕ್ಷಣ ಸಂಸ್ಥೆಯಿಂದ ಹೃತ್ಪೂರ್ವಕವಾದಂಥ ಒಂದು ಧನ್ಯವಾದ. ಶೆಟ್ಟಿಯವರು ಅವರು ಹುಣಸಾಳದವರು, ಕನ್ನಡಪ್ರಭ ವರದಿಗಾರ, ದೇವರ ವಿಭಾಗದ ಕನ್ನಡಪ್ರಭ.
ಪಠ್ಯೇತರ ಜೊತೆಗೆ ಒಳ್ಳೆಯ ಗುಣಗಳು ಇರಬೇಕು. ಅದರ ಜೊತೆ ಸಹಾಯ. ಇವತ್ತಿನ ದಿವಸ ನಾವು ಈ ಸಹಾಯ ಅಂದ್ರೆ ಏನು ಅನ್ನೋದೇ ಬಹಳಷ್ಟು ಮಂದಿ ಮರೆತು ಬಿಟ್ಟಿವಿ ನಾವು. ಇನ್ನೊಬ್ಬರಿಗೆ ಸಹಾಯ ಮಾಡೋದು. ಒಂದು ಸಣ್ಣ ಕತೆ ಹೇಳ್ತೀನಿ ನಾನು, ಹಾ ನಿಮ್ಗೆಲ್ಲರಿಗೂ ಒಂದು ಸಣ್ಣ ಕತೆ ಹೇಳ್ತೀನಿ. ಅದು ಇದನ್ನು ಯಾರು ಕಲಿಸ್ಕೊಡಂಗಿಲ್ಲ, ಇದು ನಮ್ಮ ಸಂಸ್ಕಾರದಿಂದ ಬರ್ತದೆ, ನಮ್ಮ ಶಾಲೆಯ ಶಿಕ್ಷಕರಿಂದ ಬರ್ತದೆ. ನಮ್ಮ ನಾವು ಇಲ್ಲಿ ಎಂಥ ಪರಿಸರದೊಳಗೆ ಇದ್ದೀವಿ, ಆ ಸಹಾಯ ಗುಣ ನಮ್ಮಲ್ಲಿ ಬರಬೇಕು. ಇನ್ನೊಬ್ಬರಿಗೆ ಸಹಾಯ ಮಾಡೋದು, ಅದನ್ನೇ ಎಕ್ಸ್ಪೆಕ್ಟೇಷನ್ ಇಲ್ಲಾರ್ದೆ ಸಹಾಯ ಮಾಡೋದು ಇರ್ತದಲ್ಲ, ಅದು ಬಹಳ ಮುಖ್ಯ. ಒಂದು ಶತಮಾನದ ಹಿಂದೆ ಇಂಗ್ಲೆಂಡ್ ದೇಶದಲ್ಲಿ ಒಬ್ಬ ರೈತ ತನ್ನ ಕೃಷಿ ಕಾರ್ಯದಲ್ಲಿ ತೊಡ್ಕೊಂಡಿದ್ದಂತ, ಕೆಲಸ ಮಾಡ್ಲಿಕ್ಕತ್ತಿದ್ದ. ಒಂದು ಹೊಂಡದ, ಕೆಸರದ ಹೊಂಡದಲ್ಲಿ ಒಬ್ಬ ಹುಡುಗ, ಸಣ್ಣ ಹುಡುಗ, ಬಾಲಕ, ಅದರೊಳಗೆ ಸಿಗಿಬಿದ್ದು ಒದ್ದಾಡ್ಲಿಕ್ಕತ್ತಿದ್ದಂತ ಅವನು. He was about to lose his life. ಪಾಪ ಬಹಳ ಒದ್ದಾಡ್ಲಿಕ್ಕತ್ತಿದ್ದ. ಅಲ್ಲೇ ರೈತ ಓಡಿ ಬಂದು ಅವನು ಕಷ್ಟಪಟ್ಟು ಆ ಹುಡುಗನ ಎತ್ತಿ ಹೊರಗೆ ತಂದು ಪ್ರಾಥಮಿಕ ಉಪಚಾರದಿಂದ ಅವನಿಗೆ ಮನೆಗೆ ಕಳಿಸಿಕೊಟ್ನಂತ ಬಡ ರೈತ. ಮರುದಿವಸ ಅವರ ಮನೆಯ ಮುಂದೆ ಒಂದು ಸಾರೋಟ, ಸಾರೋಟ ಅಂದ್ರೆ ನೀವು ಒಂದು ಕುದುರೆಯ ಒಂದು ಇದು, ನಾಲ್ಕು ಎಂಟು ಕುದುರೆಗಳಿದ್ದಿದ್ದಂಥ ಒಂದು ಟಾಂಗ. ಅವ್ರ ಮನೆ ಮುಂದೆ ಒಬ್ಬ ಶ್ರೀಮಂತ ಬಂದ, ಆ ಹುಡುಗನು ಬಂದ, ತೋರಿಸಿದ, ಇದೇ ರೈತ ನನಗೆ ಉಳಿಸಿದಂತ. ಆ ಹುಡುಗನ ತಂದೆ ಏನು ಹೇಳ್ದ, ಇಲ್ಲ ನನ್ನ ಹುಡುಗನ ಉಳಿಸಿದಿ ನೀನು, ನಿನಗೆ ಸಹಾಯ ಮಾಡ್ಬೇಕು ನಾನು, ನಿನಗೆ ಹಣ ಬೇಕೇನೋ ಏನು ಬೇಕೇನೋ ಅಂತ ಕೇಳಿದ್ನಂತ. ಆಗ ಅವ ರೈತ ಏನು ಹೇಳ್ದ, ಬ್ಯಾಡ್ರಿ, ನಾ ನನ್ನ ಕರ್ತವ್ಯ ನಾ ಮಾಡೀನಿ ಅಷ್ಟೇ, ಆ ಸಹಾಯ ಮಾಡೀನಿ, ಅದಕ್ಕಿಂತ ಹೆಚ್ಚಿಗೆ ಏನು ಮಾಡಿಲ್ಲ ಅಂತ. ಅದರ ಜೊತೆ ಆ ರೈತನ ಜೊತೆ ಒಬ್ಬ ಮಗ ಇದ್ದಂತ, ಸಣ್ಣ ಹುಡುಗ ಅವನು. ಆ ಹುಡುಗ ನೋಡಿ ಅವ ಶ್ರೀಮಂತ ವ್ಯಕ್ತಿ ಹೇಳಿದಂತ, ಇಲ್ಲ ಈ ಹುಡುಗಗೆ ನಾನು ಅವನದೆಲ್ಲ ಶಾಲೆ ಜವಾಬ್ದಾರಿಯನ್ನ ನಾನು ತಗೋತೀನಿ, ಅವನು ಓದಿಸ್ತೀನಿ ಅಂತ ಹೇಳಿದ್ನಂತ. ಮಾಡು ಅಂತ ಅವನು ವಿನಮ್ರತೆಯಿಂದ ರೈತ ಹೇಳಿದ್ನಂತ. ಮುಂದೆ ಆ ಹುಡುಗ, ಆ ವಿದ್ಯಾರ್ಥಿ, ರೈತನ ಮಗ, ಎಲ್ಲ ಶು- ಶಾಲೆ ಕಾಲೇಜಿನಲ್ಲಿ ಒಳ್ಳೆಯ ಮಾರ್ಕ್ಸ್ನಿಂದ ಪಾಸಾಗಿ ಒಬ್ಬ ವೈದ್ಯನಾಗಿ, ಸಂಶೋಧಕನಾಗಿ ಒಂದು ಆಗಿನ ಶತಮಾನದ ಹಿಂದಿನ ನಾನು ಇದನ್ನು ಹೇಳ್ತಾ ಇದ್ದೀನಿ. ಪೆನ್ಸಿಲಿನ್ ಅಂತ ಒಂದು ಔಷಧವನ್ನು ಕಂಡುಹಿಡಿದ. ಅದು ಆಗಿನ ಕಾಲಕ್ಕೆ it is a very rare drug. ಅದು it is a life saving drug. ಅದು ಅದನ್ನು ಅವ ಕಂಡುಹಿಡ್ದ. ಅವನ ಹೆಸರು ಅಲೆಕ್ಸಾಂಡರ್ ಫ್ಲೆಮಿಂಗ್, ಗೊತ್ತದ ನಿಮಗೆ, ಕರೆಕ್ಟ್. ಆ ವಿದ್ಯಾರ್ಥಿ ಅಲೆಕ್ಸಾಂಡರ್ ಫ್ಲೆಮಿಂಗ್. ಮುಂದೆ ಅದೇ ಸಮಯದಲ್ಲಿ ಇಂಗ್ಲೆಂಡ್ನಲ್ಲಿ ಒಬ್ಬ ಶ್ರೇಷ್ಠ ರಾಜಕಾರಣಿ, ಅವನು ಅನ್- ಅನಾರೋಗ್ಯದಿಂದ ಬಳಲ್ತಾ ಇದ್ದಾಗ ಇದೇ ಪೆನ್ಸಿಲ್ನಿಂದ, ಪೆನ್ಸಿಲಿನ್ ಡ್ರಗ್ಸ್ನಿಂದ ಅವನು ಉಳ್ದ. ಅವನು ಅವನದು ಆರೋಗ್ಯ ಬಹಳ ಕೆಟ್ಟುಬಿಟ್ಟಿತ್ತು. ಆ ರಾಜಕಾರಣಿ ಯಾರಂದ್ರೆ ವಿನ್ಸ್ಟನ್ ಚರ್ಚಿಲ್. ಇವರಿಬ್ಬರ ನಡುವಕ್ಕೆ ಏನು ಸಂಬಂಧ? ಆ ರೈತನ ಮಗ ಅಲೆಕ್ಸಾಂಡರ್ ಫ್ಲೆಮಿಂಗ್ ಆದರೆ ಈ ಶ್ರೀಮಂತ ವ್ಯಕ್ತಿಯ ಮಗ ಯಾರು ಈ ಚರ್ಚ್ಲಿನ್ ಚರ್ಚಿಲ್ ಇದ್ದಾನ, ಅವರಪ್ಪ ಅವನಿಗೆ ಸಹಾಯ ಮಾಡಿದ್ದ. ಅವನು ಅವನು ಪೆನ್ಸಿಲಿನ್ ಡ್ರಗ್ಸ್ನಿಂದ ಇವ ಉಳ್ಕೊಂಡ. ಸೊ ನೋಡ್ರಿ, ಅವರ ತಂದೆ ಮಾಡಿದ್ದ ಸಹಾಯ ಮಗನಿಗೆ, ಅವನ ಮಗ ಮಾಡಿದ್ದ ಸಹಾಯ ಕಂಡುಹಿಡಿದಂಥ ಡ್ರಗ್ಸ್ ಅವನಿಗೆ ಉಳಿಸ್ತು. ಇದರದ ಕತೆ ಸಾರಾಂಶ ಏನಂದ್ರೆ, ನಾವೆಲ್ಲರೂ ನಮ್ಮ ಶಿಕ್ಷಣದ ಜೊತೆ ಇನ್ನೊಬ್ಬರಿಗೆ ಸಹಾಯ ಮಾಡೋದನ್ನು ನಾವು ಕಲ್ಕೋಬೇಕು. ಅದು ಅದರಿಂದ ನಾವು ಇವತ್ತು ಏನಾಗ್ತದ ಏನಾಗಂಗಿಲ್ಲ ಅದನ್ನು ಬಿಟ್ಟು ಬಿಡ್ರಿ. ಈ ರೀತಿ ನೀವು ಎಲ್ಲ ಈ ಶಾಲೆಯಲ್ಲಿ ನಿಮ್ಮೆಲ್ಲ ಪಠ್ಯ ಪಠ್ಯೇತರ ಚಟುವಟಿಕೆಗಳ ಜೊತೆಗೆ ಈ ಶಾಲಾ ಸಂಸತ್ತು ಎಲ್ಲ ಕಾರ್ಯಕ್ರಮದ ಜೊತೆಗೆ ನಿಮ್ಮ ಎಲ್ಲ ತಿಳುವಳಿಕೆಗಳನ್ನು ಬಹಳ ಚೆನ್ನಾಗಿ ಕಲಿಸ್ಕೊಡ್ಲಿಕ್ಕತ್ತಾರ ಆರ್ ಡಿ ಕುಲಕರ್ಣಿ ಸರ್ ಮತ್ತು ಎಲ್ಲ ಶಿಕ್ಷಕರು ಅಂದ. ಸೊ ನನಗೆ ಅನಿಸ್ತದ ನೀವೆಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಭಾಳ ಲಕ್ಕಿ ಇದ್ದೀರಂತ. ಈಗ ಮಳೆ ಆಗ್ತದ.
ಇಂದ ಪಿ ಯು ಸಿಯನ್ನು ಆರಂಭ ಆಗಲಿ, ಮಕ್ಕಳಿಗೆ ಇಲ್ಲಿ ಈ ಹೆಚ್ಚುವರಿ ಶಿಕ್ಷಣ ಕೊಟ್ಟು ಬೇರೆ ಬೇರೆ ಜಿಲ್ಲೆಗಳಿಗೆ ಹೋಗುವಂಥದ್ದು ತಪ್ಪಿ ನಮ್ಮ ತಾಲೂಕಿನೊಳಗೆ ಇಂಥ ಒಂದು ಶಿಕ್ಷಣ ಸಿಗುವಂತಾಗಲಿ ಅಂತೇಳಿ ನನ್ನೊಂದು ಆಸೆ ವ್ಯಕ್ತಪಡಿಸುತ್ತಾ, ಈ ಸಂಸ್ಥೆಯಲ್ಲಿ ನನ್ನನ್ನು ಕರೆದು ಗುರುತಿಸಿ ನಮ್ಮನ್ನು ಒಂದು ಸನ್ಮಾನಿಸಿ ಗೌರವಿಸೋದಕ್ಕಾಗಿ ಅವರೆಲ್ಲರಿಗೂ ವಂದಿಸಿ ನನ್ನ ಮಾತಿಗೆ ನಾನು ಮಂಗಳಾಡ್ತೀನಿ.